ನಾ ಬರಕ್ಕೆ ಕೊಟ್ಟಿಲ್ಲ. ಯಾವ ಹತ್ತು ಡಿ ಕೆ ಶಿವಕುಮಾರ್ ಬಂದು ಬೆಳಗಾವಿ ಬೆಳಗಾವಿ ಬರಕ್ಕೆ ಕೊಟ್ಟಿಲ್ಲ. ಅವ್ನು ಅಲ್ಲೇ ಅಲ್ಲೇ ಬ್ಲಾಕ್ ಮಾಡಿದಾನೆ, ಬರಕ್ಕೆ ಕೊಟ್ಟಿಲ್ಲ. ನಾ ಉಸ್ತುವಾರಿದ್ದಾಗ ಡಿ ಕೆ ಎಂಟ್ರ್ ಕೊಟ್ಟಿಲ್ಲ.
ಈಗ ಈಗ ಅದ ಆಗ್ತಾ ಇದೆನಾ? ಯಾಕಂತಂದ್ರೆ.
ಇಲ್ಲ, ನಮ್ಗೆ ಸಂಬಂಧ ಇಲ್ಲ ಪಕ್ಷದ, ಅದು ಕಾಂಗ್ರೆಸ್ ಆಂತರಿಕ ಸಮಸ್ಯೆ. ನನಗೆ ನಾ ಕಾಂಗ್ರೆಸ್ ಪಕ್ಷ ಶಾಸಕ ಶಾಸಕ ಮಂತ್ರಿ ಬೆಳಗಾವಿ ಜಿಲ್ಲೆ ಉಸ್ತುವಾರಿದಾಗ ಅವ್ನು ಬರಕ್ಕೆ ಕೊಟ್ಟಿಲ್ಲ. ಇಲ್ಲಿ ನಾ ಬರಕ್ಕೆ ಕೊಟ್ಟಿಲ್ಲ. ನಾ ನಾನು ನನ್ನ ನನ್ನ ಅಧಿಕಾರ ನಡೆಸಿದ್ದೀನಿ. ಬಟ್ ಸಾಮೂಹಿಕ ನಾಯಕತ್ವದಲ್ಲಿ ಬೆಂಗಳೂರು ಮಟ್ಟದಲ್ಲಿ ಡಿ ಕೆ ಶಿವಕುಮಾರ್ ಸಲಹೆ ಸೂಚನೆ ಸ್ವೀಕಾರ ಮಾಡಿದ್ದೀನಿ. ಬಟ್ ಬೆಳಗಾವಿ ಜಿಲ್ಲೆ ಅದನ್ನು ಜಿಲ್ಲೆಯಲ್ಲಿ ಎಂಟ್ರಿ ಕೊಟ್ಟಿಲ್ಲ. ಅನಿವಾರ್ಯ ಬಂದು ಹೇಳ್ತಾನೆ, ಅನಿವಾರ್ಯ ಬಂದು ಹೇಳ್ತಾನೆ.
ಅಂದರು ಅದ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ದೇನಂತ. ಆ ರೀತಿ ಬೇರೆ ಕಾಂಗ್ರೆಸ್ ಶಾಸಕರನ್ನು ಕೊಟ್ಟಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ.
ಕೊಡಿ ಇಪ್ಪ ಕೊಡ ಗಣೇಶ್ ಹುಕ್ಕೇರಿ
ಈಗ ನೀವು ಅದನ್ನು ತನಿಖೆ ಆಗಬೇಕು, ಯಾರ್ಯಾರು ಅಟ್ಯಾಚ್ ಕೊಟ್ಟಾರು ಅದನ್ನು ಜಿಲ್ಲಾಧ್ಯಕ್ಷರ ಕಡೆ ಲೆಕ್ಕಪತ್ರ ಅಂತೂ ಇರುತ್ತಲ್ಲ.
ಜಿಲ್ಲಾದ ಅವರ ಸ್ವಂತ ಬರ್ಕೊಂಡು ಯಾರಿಗೂ ದೇವ್ರು ಅವರ ದೇವ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅಧ್ಯಕ್ಷ ಇದ್ರು, ಅವ್ರು ಏನು ಬರ್ಕೊಂಡು ದೇವ್ರಿಗೆ ಗೊತ್ತು.
ಹ್ಮ್
ನಾವ್ಯಾಕೆ ಒಂದು ಈಗ ನಿಮ್ಮ ಕೈ ಅಧಿಕಾರ ಕೊಟ್ಟರೆ ನಿಮ್ಮ ಕೈ ಚಂದ ಮಾಡೋದು ಬಿಟ್ಟದು ನಮ್ಗೆ. ಅವ್ರು ಯಾರು ಬರ್ಕೊಂಡ್ರೆ ಯಾರು ಬರ್ಕೋದು
ಅಲ್ಲ, ಡಿ ಕೆ ಶಿವಕುಮಾರ್ ಅವರು ಏಕ ವ್ಯಕ್ತಿ ವೈಭವ ವೈಭವೀಕರಣ ಯಾಕೆ ಮಾಡ್ತಾ ಇದ್ದಾರೆ ಅಂತ?
ಅದು ಕಾಂಗ್ರೆಸ್ ಪಕ್ಷ ಸದಸ್ಯ ಕೇಳ್ಬೇಕು, ನನ್ನ ಡ್ಯೂಟಿ ಅಲ್ಲ ಅದು. ಅವ್ರು ಕೇಳ್ಬೇಕು, ನನ್ನ ಡ್ಯೂಟಿ ಅಲ್ಲ.
ಸರ್, ಈಗ ಕಚೇರಿ ನಿರ್ಮಾಣದಲ್ಲಿ ಸಾಕಷ್ಟು ಗೋಲ್ಮಾಲ್ ಕೂಡ ಆಗಿದೆ ಅನ್ನುವಂಥ ಗಂಭೀರ ಆರೋಪಗಳು
ಆಗಿದೆ. ವಿನಯ್ ನಾಲ್ವಡಿ ವಿನಯ್ ನಾಲ್ವಡಿ ಕೇಳ್ರಿ, ಗೊತ್ತಾಗುತ್ತಾ?
ಅವಾಗಿನ ಅಧ್ಯಕ್ಷರು ಮಾಡಿದ್ರಂತಲ್ಲ.
ವಿನಯ್ ಆಮೇಲೆ ಮುಂದಿನ ದಿನ ನೀವು ನಾವಲಟಿ ಆದ ಅಧ್ಯಕ್ಷ, ಇವ್ರು ಏನೋ ಮ್ಯಾಲೇನೋ ಆದರೆ ಬೆಳಗಾವಿ ಅವಾಗ ನಾ ವಿನಯ್ ಲಾವಟಿ ಯಾರೇ ಗೋಲ್ ಮಾಡೋದು ಅವ್ರಿಗೆ ಗೊತ್ತೈತೆ ನನಗೆ. ಅವ್ರ ಎಸ್ ಎಸ್ ಬಂದು ನನಗೆ ಹೇಳಿದಾರೆ, ಅದನ್ನ ಹೇಳಕ್ಕೆ ಬರೋದಿಲ್ಲ. ಈಗ ಪಕ್ಷದ ಆಂತರಿಕ ಸಮಸ್ಯೆನ ಹೇಳಕ್ಕೆ ಬರೋದಿಲ್ಲ. ವಿನಯ್ ವಿನಯ್ ನಾವಲಟಿ ಕೇಳಿ ಅವ್ರು ಎಷ್ಟು ಇಸ್ಕೊಂಡಾರ, ಖರ್ಚು ಹಾಕಿದ್ದು ಹೊಳ್ಳಿ ಎಷ್ಟು ಇಸ್ಕೊಂಡಾರ, ಎಷ್ಟು ಏನು ಯಾವ ಗಾಡಿ ತೊಗೊಂಡಾರ ರೊಕ್ಕ ಆಗಲಿ ಅಲ್ಲಿ ಅವರು ನಾವಲಟಿ ವಿನಯ್ ನಾವಲಟಿ ಕೇಳ್ರಿ, ನಂಗೆ ಗೊತ್ತೈತೆ.
ಅಲ್ಲ, ಕಾಂಗ್ರೆಸ್ ಕಚೇರಿ
ನನಗೆ ಹೇಳಿದಾರೆ ಹೆಸರುಗಳು, ನಾ ಹೇಳಂಗಿಲ್ಲ.
ಕಾಂಗ್ರೆಸ್ ಕಚೇರಿ ನಿರ್ಮಾಣದ ರೊಕ್ಕದಲ್ಲೇ ಗಾಡಿ ತಗೊಂಡ್ರು.
ಗಾಡಿ ತೊಗೊಂಡಾರ, ಚೈನಿ ಮಾಡಿದಾರೆ, ಅದನ್ನು ನಾವಲಟಿ ಕೇಳಿ ಹೇಳ್ತಾರೆ ಅವ್ರು. ನಾ.